ಒಂದೊಂದು ಮಗುನು ಪ್ರೆಷಿಯಸ್ ಈಗ. ಆದ್ರಿಂದ ಚಾನ್ಸ್ ತಗೊಳ್ಳೋದೇ ಬೇಡ, ಸಿಸೇರಿಯನ್ ಮಾಡೋ ಆ ಕಡೆ ನಾವು ನಮ್ಮ ಮಗುನ ಉಳಿಸ್ಕೊಳ್ಳೋಣ ಅನ್ನೋ ಲೆಕ್ಕದಲ್ಲಿ ನಾವು ಚಿಂತನೆ ಮಾಡೋ ಲೆಕ್ಕಕ್ಕೆ ಬರ್ತಾ ಇದ್ದೀವಿ. ವಯಸ್ಸು ಜಾಸ್ತಿ ಆಗ್ತಿದ್ದಂಗೆ ಫರ್ಟಿಲಿಟಿ ರೇಷಿಯೋ ಕಮ್ಮಿ, ಆಮೇಲೆ ಆ ಡೆಲಿವರಿ ಆ ಇದ್ರ ಸ್ಟ್ರೆಂತು ಕಮ್ಮಿ. ಅವಾಗ ಏನಾಗುತ್ತೆ, ಅದೇ ನಾವಾಗಿದ್ ನಾವೇ ರಿಸ್ಕ್ ಯಾಕೆ ತಗೊಳ್ಳೋದು, ಇನ್ನೊಂದ್ಸತಿ ಇನ್ನೂ ಒಂದ್ ವರ್ಷ ಕಾಯ್ಬೇಕಲ್ಲ, ಈ ತರ ಥಾಟ್ಸು ಬಂದಿರುತ್ತೆ. ಮೊದಲನೇದಾಗಿ ಗರ್ಭಿಣಿ ಆಗ್ತಾ ಇರೋ ವಯಸ್ಸೇ ಲೇಟ್. ಈಗ ಹೇಗಂದ್ರೆ ಹಿಂದಿನ ಕಾಲದಲ್ಲಿ ಚಿಕ್ಕತನಕ್ಕೆ ಮದುವೆ ಆಗ್ತಿತ್ತು, ಬೇಗ ಮಕ್ಕಳಾಗ್ತಿತ್ತು. ಆ ಚಿಕ್ಕತನದಲ್ಲಿ ಆ ಫರ್ಟಿಲಿಟಿ ರೇಷಿಯೋ ಜಾಸ್ತಿ ಇರುತ್ತೆ. 18ರ ವಯಸ್ಸಿಗೆ ಫರ್ಟಿಲಿಟಿ ರೇಷಿಯೋ ಜಾಸ್ತಿ ಆಗಿದೆ. ಆದರೆ ಕಾಲಸ್ಥಿತಿ ಹೇಗಾಗಿದೆ ಅಂದರೆ, ಮಕ್ಕಳು ಓದಿ ಒಂದು ಸ್ಟ್ಯಾಂಡ್ ತಗೊಂಡು ಒಂದು ಉದ್ಯೋಗ ತಗೊಳ್ಳೋ ತನಕ ನಾವು ಮದುವೆ ಆಗಕ್ಕೆ ನಾವೇ ಒಪ್ಕೊಳ್ಳಲ್ಲ. ಯಾಕಂದರೆ ಹಿಂದಿನ ಕಾಲದಷ್ಟು ಸೆಕ್ಯೂರ್ಡ್ ಆಗಿರೋ ಫ್ಯಾಮಿಲೀಸ್ ಇಲ್ಲ ಈಗ. ನಿಜನ ಸುಳ್ಳ? ಸೋಷಿಯಲ್ ಲೈಫ್ ನೋಡಿ, ಮದುವೆ ಮಾಡ್ಕೊಂಡು ಗಂಡ ನೋಡ್ಕೋತಾನೆ ಅನ್ನೋ ಗ್ಯಾರಂಟಿ ತುಂಬ ಜನಕ್ಕೆ ಇಲ್ಲದೆ ಹೋಗ್ತಾ ಇದೆ. ಯಾಕಂದ್ರೆ ಎರಡು ಥರ ಅಲ್ಲಿ, ಒಂದು ಭದ್ರತೆ ಒಂದು, ಎರಡನೇದು ಒಬ್ಬ ದುಡಿಯೋದು ಸಾಲಲ್ಲ, ಇದು ಎರಡನೇದು. ಹಾಗಾಗಿ ಹೆಣ್ಮಕ್ಳು ಕಷ್ಟ ಪಡ್ಲೇಬೇಕಾಗಿ ಬಂದಿದೆ. ಅದು ಏನಾಗುತ್ತೆ, ಇದೆಲ್ಲ ಮಾಡ್ಕೊಂಡು ಹೋಗೋ ತನಕ 25, 25ರಿಂದ 30 ಆಗೋಗುತ್ತೆ. 30 ದಾಟ್ತಾ ಇದ್ದಂಗೆ ಅದಕ್ಕೇನು ಹೆಸರು ಅಂದ್ರೆ ಎಲ್ಡರ್ಲಿ ಪ್ರೈಮಿ ಅಂತ ಕರೆದ್ಬಿಡ್ತೀವಿ. ಆವಾಗ ಶರೀರದಲ್ಲಿ ಇದನ್ನ ತಡೆಯೋ ಶಕ್ತಿ ಇರಲ್ಲ. ಆಮೇಲೆ ಹಿಂದಿನ ಕಾಲದಷ್ಟು ಒಂದೊಂದು ವರ್ಷ ಎರಡೆರಡು ವರ್ಷ ಕಾಯೋಷ್ಟು ಜನಕ್ಕೆ ತಾಳ್ಮೆ ಸಾಲಲ್ಲ. ಯಾಕಂದ್ರೆ ಹಿಂದಕ್ಕೆ 8 10 ಆಗೋದು, ಅಷ್ಟ್ರಲ್ಲಿ 1 2 ಮಿಕ್ಕುತ್ತೆ, 3 4 ಹೋದ್ರು ಏನು ತೊಂದರೆ ಇಲ್ಲ ಅನ್ನೋದು ಇರ್ತಿತ್ತು. ಈಗ ಹಂಗಲ್ಲ, ಒಂದೊಂದು ಮಗುನು ಪ್ರೆಷಿಯಸ್ ಈಗ. ಆದ್ರಿಂದ ಚಾನ್ಸ್ ತಗೊಳ್ಳೋದೇ ಬೇಡ, ಸಿಸೇರಿಯನ್ ಮಾಡೋ ಆ ಕಡೆ ನಾವು ನಮ್ಮ ಮಗುನ ಉಳಿಸ್ಕೊಳ್ಳೋಣ ಅನ್ನೋ ಲೆಕ್ಕದಲ್ಲಿ ನಾವು ಚಿಂತನೆ ಮಾಡೋ ಲೆಕ್ಕಕ್ಕೆ ಬರ್ತಾ ಇದ್ದೀವಿ. ಅರ್ಥ ಆಯ್ತಾ? ಇದು ಒಂದು. ಎರಡನೇದು, ಗರ್ಭಿಣಿ ಸ್ತ್ರೀ ಆದಾಗಿಂದ ಆದಷ್ಟು ಓಡಾಟ, ಕೆಲಸ, ಕೂತ್ಕೊಳ್ಳೋದು, ಎದ್ದೇಳೋದು, ಮತ್ತೆ ಫಿಸಿಕಲ್ ಆಕ್ಟಿವಿಟಿ ಚೆನ್ನಾಗಿದ್ದಷ್ಟು ನಾರ್ಮಲ್ ಡೆಲಿವರಿ ಆಗುತ್ತೆ. ಸೆಡೆಂಟ್ರಿ ಲೈಫು ಎಲ್ಲದಕ್ಕೂ ದೊಡ್ಡ ಶತ್ರು ಸೆಡೆಂಟ್ರಿ ಲೈಫ್. ಈಗ ನಾವೆಲ್ಲರೂ ಈಗ ನೋಡಿ, ಹಿಂದಿನ ಕಾಲದಲ್ಲಿ ಚಾಪೆ ಹಾಕಿ ನೆಲದಲ್ಲಿ ಬನ್ನಿ ಅಂದ ತಕ್ಷಣ ಚಾಪೆ ಹಾಕಿ ಕೂರಿಸ್ತಾ ಇದ್ರು ನಾವೆಲ್ಲ ಚಿಕ್ಕತನದಲ್ಲಿದ್ದೆ. ಈಗ ಈ ಅಭ್ಯಾಸ ನೀವೆಲ್ಲ ನೋಡೇ ಇಲ್ಲ. ಇವಾಗ ದೊಡ್ಡ ದೊಡ್ಡ ಸೋಫಾ, ಆ ಸೋಫಾಗಳು ಒಬ್ಬೊಬ್ರ ಮನೆ ಒಂದಕ್ಕಿಂತ ಒಂದು, ಒಂದಕ್ಕಿಂತ ಒಂದು. ಇದು ಯಾತಕ್ಕೆ ಅಂದ್ರೆ ನಮ್ಮ ಸೆಡೆಂಟ್ರಿ ಲೈಫ್ ಸ್ಟೈಲ್ದು ಅಭ್ಯಾಸ. ಅರ್ಥ ಆಯ್ತಾ? ಸೊ ಕೂತ್ಕೊಳ್ಳೋದು ಎದ್ದೇಳೋದ್ರಿಂದನೂ ಅಭ್ಯಾಸ ಹೋಯ್ತು.
ಸೊ ಇವಾಗ ಅಂದ್ರೆ 30 ವರ್ಷ ಆದ್ಮೇಲೆ ಪ್ರೆಗ್ನೆನ್ಸಿ ಆ ಥರ.
ಅಂದ್ರೆ ವಯಸ್ಸು ಜಾಸ್ತಿ ಆಗ್ತಿದ್ದಂಗೆ ಫರ್ಟಿಲಿಟಿ ರೇಷಿಯೋ ಕಮ್ಮಿ, ಆಮೇಲೆ ಡೆಲಿವರಿ ಇದ್ರ ಸ್ಟ್ರೆಂತು ಕಮ್ಮಿ. ಅವಾಗ ಏನಾಗುತ್ತೆ, ಅದೇ ಹೇಳದ್ನಲ್ಲ, ನಾವಾಗಿದ್ ನಾವೇ ರಿಸ್ಕ್ ಯಾಕೆ ತಗೊಳ್ಳೋದು? ಅಕಸ್ಮಾತ್ ಇದಾದ್ರೆ ಇನ್ನೊಂದ್ಸತಿ ಇನ್ನೂ ಒಂದ್ ವರ್ಷ ಕಾಯ್ಬೇಕಲ್ಲ, ಈ ತರ ಥಾಟ್ಸು ಬಂದಿರುತ್ತೆ. ಅದ್
ಅದಕ್ಕೆ ಬೇರೆ ಪರಿಹಾರ ಇಲ್ಲ ಅಂದ್ರೆ ಈಗ ಅವ್ರ ಫುಡ್ ಸ್ಟೈಲ್ ಅಲ್ಲಿ ಚೇಂಜ್ ಮಾಡ್ಕೊಂಡು.
ಫುಡ್ ಸ್ಟೈಲಲ್ಲಿ ಮಾಡ್ಕೊಬೋದು. ಜೊತೆಗೆ ಸ್ವಲ್ಪ ನನ್ನ ಇದು ಫಿಸಿಕಲ್ ಆಕ್ಟಿವಿಟಿ ಒಂದು ಚೆನ್ನಾಗಿ ಇಟ್ಕೋಬೇಕು. ಫುಡ್ ಸ್ಟೈಲ್ ಅಂತೂ ಏನು ಗರ್ಭಿಣಿ ಚರ್ಯ ಚೆನ್ನಾಗಾಗಿರುತ್ತೆ, ಅದೇನು ಈಗೇನು ತೊಂದರೆ ಏನಿಲ್ಲ. ಯಾಕೆಂದರೆ ಕಬ್ಬಿಣಾಂಶದ ಇದು ಮತ್ತು ಅದೆಲ್ಲನೂ ಫುಡ್ ಸ್ಟೈಲಿಂದೇನು ಪ್ರಾಬ್ಲಮ್ ಇಲ್ಲ, ಅದು ಸರಿಯಾಗೇ ಇರುತ್ತೆ ಈಗ.